ಟೆಂಡರನ್ನು ಆಹ್ವಾನ ಮಾಡಲಾಗಿದೆ. ನಾವು ಬೆಂಗಳೂರಲ್ಲೇ ಸುರಂಗ ಮಾಡಲ್ಲ ಅಂತ ಹೇಳಿ ಅದಕ್ಕೆ ನಾವು ಬಹಳ ಪ್ರತಿಭಟನೆ ಮಾಡಿಸ್ತೋ ಮತ್ತು ಅದು ಮಾಡ್ದೋ. ಬಹುತೇಕ ಅಲ್ಲಿ ಅದು ಆಗೋ ಸಾಧ್ಯತೆ ಕೂಡ ಕಮ್ಮಿ. ಮತ್ತು ಎಲ್ಲ ಪರಿಸರವಾದಿಗಳು ಮತ್ತು ಎಲ್ಲ ಬಿಜೆಪಿಯವರು ಕೂಡ ಇದನ್ನ ವಿರೋಧ ಮಾಡಿದ್ರು. ಇವತ್ತು ಆಗುಂಬೆ ಅಂತ ಪಶ್ಚಿಮ ಘಟ್ಟದಲ್ಲಿ ನೀವು ಸುರಂಗವನ್ನ ಕೊರೆದ್ರೆ, ಆಗುಂಬೆ ಘಾಟನ್ನು ಸುರಂಗ ಕೊರೆದ್ರೆ ಏನಾಗುತ್ತೆ? ಆಗುಂಬೆ ಘಾಟ್ ಉಳಿಯುತ್ತಾ ಅನ್ನೋ ಪ್ರಶ್ನೆ. ಇದಕ್ಕೆ ಆಗುಂಬೆ ಘಾಟ್ ಮೂಲಕ ಹಾದು ಹೋಗತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ 169A ರಸ್ತೆಯನ್ನ 2 ಲೇನ್ ರಸ್ತೆ, ಎರಡು ಬದಿ ಪಾದಚಾರಿ ಮಾರ್ಗ ಸಹಿತ ವಿಸ್ತರಿಸ್ತಕ್ಕಂಥ ಉದ್ದೇಶ ಕಾರ್ಯಸಾಧ್ಯತಾ ಅಧ್ಯಯನ ಮತ್ತು ವಿವರವಾದ ಯೋಜನೆ ವರದಿ ತಯಾರಿಸೋದಕ್ಕೆ ಕೇಂದ್ರ ಭೂ ಸಾರಿಗೆ ಟೆಂಡರ್ ಆಹ್ವಾನಿಸಿದೆ. ಬಿಜೆಪಿ ನಾಯಕರೇ, ಪರಿಸರವಾದಿಗಳೇ, ಹೇಳಿ ಎದ್ದೇಳಿ ಬನ್ನಿ, ಆಗುಂಬೆಯನ್ನ ಉಳಿಸಿ, ಆಗುಂಬೆ ಘಾಟಿಯನ್ನ ಉಳಿಸಿ. ಈಗ ಏನು ಕಾಡು ಉಳಿಬಾರ್ದ, ಪಶ್ಚಿಮ ಘಟ್ಟಗಳು ಉಳಿಬಾರ್ದ? ಈಗ ನಿಮ್ಗೆ ಅಲ್ಲಿ ಯಾಕೆ ಸುರಂಗ ಬೇಕಲ್ಲಿ? ಯಾಕಲ್ಲ ರಾಷ್ಟ್ರೀಯ ಹೆದ್ದಾರಿ ಯಾಕೆ ಹಾದು ಹೋಗ್ಬೇಕಲ್ಲಿ ನಿಮ್ಗೆ? ಇದು ಬಹಳ ದೊಡ್ಡ ಪ್ರಶ್ನೆ. ಇವ್ರು ಯಾರಿಗೂ ಬೆಟ್ಟ ಇರಬಾರ್ದು, ಘಟ್ಟಗಳಿರಬಾರ್ದು, ಕಾಡುಗಳಿರಬಾರ್ದು. DPR ವ್ಯಾಪ್ತಿ ನಿರ್ದಿಷ್ಟವಾಗಿ ಸುರಂಗ ವಿನ್ಯಾಸ ತಜ್ಞರು ಮತ್ತು ಹಿರಿಯ ಭೂಮಿ ಭೌತಶಾಸ್ತ್ರಜ್ಞರ ತೊಡಗಿಸಿಕೊಳ್ಳುವಿಕೆ ಒಳಗೊಂಡಿದೆ. ಆಗುಂಬೆ ಘಾಟ್ ರಸ್ತೆಯಲ್ಲಿ ಸುರಂಗ ಮಾರ್ಗ ನಿರ್ಮಾಣದ ಆಯ್ಕೆಯ ಕಾರ್ಯಸಾಧ್ಯತೆ ಪರೀಕ್ಷಿಸೋದಕ್ಕೆ ಒಂದು ವಿವರವಾದ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಆ ವ್ಯವಸ್ಥೆ ಅಂದ್ರೆ ಮೇಲ್ದರ್ಜೆಗೇರಿಸೋದಕ್ಕೆ ದಶಕಗಳಿಂದ ಬಾಕಿ ಉಳಿದಿದ್ದಂತೆ ಆಗುಂಬೆ ಘಾಟ್ ಮೇಲ್ದರ್ಜೆಗೇರಿಸಿ, ಏನ್ ತೊಂದರೆ ಇಲ್ಲ. ಜನರ ಬೇಡಿಕೆಗೆ ಇದು ಸ್ಪಷ್ಟ ಹೆಜ್ಜೆ ಇದೆ. ಸಂಸದ BY Raghavendra ಮಣ್ಣು ಬಾಯಾಕ್ ಜನರ ಮಣ್ಣಿಗೆ ಬಾಯಿಗೆ ಮಣ್ಣು ಹಾಕ್ತಾ ಇದ್ದಾರೆ. BY Raghavendra ಇವರು ಮಣ್ಣು ಹಾಕ್ತಾ ಇದ್ದಾರೆ. ಪರಿಸರ ಸೂಕ್ಷ್ಮ ಪ್ರದೇಶವಾಗಿರುವ ಮತ್ತು ಅಪಾಯಕಾರಿ ಹಾಗೂ ಅಪಘಾತಗಳಿಗೆ ಹೆಸರಾದ ಆಗುಂಬೆ ಘಾಟ್ ರಸ್ತೆಯ ಸುರಕ್ಷತೆ ಹೆಚ್ಚಿಸೋದು ಏನ್ ಬೇಕಾದ್ರೂ ಮಾಡಿ. ಪಶ್ಚಿಮ ಘಟ್ಟ ಪ್ರದೇಶದ ಪ್ರಕೃತಿಗೆ ಸಂವೇದನಾಶೀಲತೆಗೆ ಗೌರವ ನೀಡುತ್ತಲೇ ವೈಜ್ಞಾನಿಕವಾಗಿ ರಸ್ತೆ ಅಭಿವೃದ್ಧಿಗೊಳಿಸುವುದು ಮುಖ್ಯ ಯೋಜನೆ ಗುರಿ. ಧಿಕ್ಕಾರ ರಾಘವೇಂದ್ರ ಅವರಿಗೆ ಧಿಕ್ಕಾರ, SION kannadaದಿಂದ ಧಿಕ್ಕಾರ ಈ ಯೋಜನೆಯ ಮುಖ್ಯ ಗುರಿ ಅಂತ ಹೇಳ್ತಾರೆ. ಹೇಗೆ ನೀವು ಪರಿಸರವನ್ನು ಹೇಗೆ ಗೌರವ ಕೊಡ್ತೀರಾ? ನೀವು ಒಂದು ಈ ರಾಜಕಾರಣಿಗಳಿಗೆ, ಸರ್ಕಾರಗಳಿಗೆ ಇದು ಇದೇನು ಕೌ ಪ್ರಾಜೆಕ್ಟ್. ಕೌ ಪ್ರಾಜೆಕ್ಟ್ ಅಂದ್ರೆ contract orient work, contract orient work ಅಂತ ಕೌ ಪ್ರಾಜೆಕ್ಟ್. ಸೊ ಈಗ ಅಂದ್ರೆ ಚೆನ್ನಾಗಿ ಮೇಯಕ್ ಬಿಡ್ಬೇಕು ಇವ್ರಿಗೆ. ಸೊ ಆ ಮೇಯಕ್ ಬಿಡೋದಕ್ಕೆ ಇವ್ರಿಗೆ ಇದು ಈ ಪ್ರಾಜೆಕ್ಟ್ ಬೇಕು. ಘಾಟ್ ರಸ್ತೆಯಿಂದ ಅಭಿವೃದ್ಧಿ ಮಲೆನಾಡು ಕರಾವಳಿ ಪ್ರದೇಶ ಹೊಸ ದಿಕ್ಕು ಸಿಗುತ್ತೆ. ಸ್ಥಳೀಯ ನಿವಾಸಿಗಳು, ರೈತರು, ಅಕ್ಕಪಕ್ಕದ ಜಿಲ್ಲೆಗಳು, ಪ್ರವಾಸೋದ್ಯಮ, ತುರ್ತು ಸೇವೆಗೆ ಗಣನೀಯವಾಗುತ್ತೆ. ನೀವು ತುರ್ತು ಸೇವೆ ಆಸ್ಪತ್ರೆ ಮಾಡ್ತೀವಿ ಅಂತೇಳಿ ಎಲ್ಲಿದೆಯೋ ಅಲ್ಲ ಆಸ್ಪತ್ರೆ ಮಾಡಿ ನೀವು.
ತೀರ್ಥಹಳ್ಳಿಯಲ್ಲಿ ಹಾಸ್ಪಿಟ್ಲ್ ಮಾಡಿ, ಮಲೆನಾಡಲ್ಲಿ ಹಾಸ್ಪಿಟ್ಲ್ ಕಟ್ಟಿ, 100 ಕೋಟಿ ರೂಪಾಯಿ ಹಾಸ್ಪಿಟ್ಲ್ ಕಟ್ಟಿ. ನೀವು ಸುರಂಗ ಕೊರೆದ್ರೆ ಮಾತ್ರ ಖಂಡಿತ ಮುಂದಿನ ತಲೆಮಾರಿಗೆ ಈಗಲೇ ಅಲ್ಲಿ ಮಳೆ ಆಗ್ತಾ ಇಲ್ಲ, ಮೋಡ ಬರ್ತಾ ಇಲ್ಲ, ನೀರು ಬರ್ತಾ ಇಲ್ಲ, ಸೂರ್ಯೋದಯ ಬಹಳ ಅತ್ಯಂತ ನೋಡ್ತಕ್ಕಂಥ ಜಾಗ ಅದು. ಅಲ್ಲಿ ಎಲ್ಲವನ್ನೂ ನೀವು ನಾಶ ಮಾಡ್ತಕ್ಕಂಥ, ಈಗಾಗಲೇ ಎತ್ತಿನ ಹೊಳೆ ಪ್ರಾಜೆಕ್ಟ್ಗೆ ಮಲೆನಾಡನ್ನ ಹೇಗೆ ನೀವು ನಾಶ ಮಾಡಿದ್ದೀರಾ, ಎತ್ತಿನ ಹೊಳೆ ಪ್ರಾಜೆಕ್ಟ್ಗೆ ಹೇಗೆ ನೀವು ಇಡೀ ಕಾಡನ್ನ ಕಡ್ದಿದ್ದೀರಾ ಅನ್ನೋ ಗೊತ್ತು ನಿಮ್ಗೆ. ಇನ್ನು 1 TMC ನೀರು ಕೂಡ ನಿಮ್ಗೆ ತರಕ್ಕಾಗಿಲ್ಲ ನಿಮ್ಮ ಯೋಗ್ಯತೆಗೆ. ರಾಜಕಾರಣಿಗಳಿಗೆ 1 TMC ನೀರು ಕೂಡ ನೀವು ತರಕ್ಕಾಗಿಲ್ಲ. ನೀವು ಸಾವಿರಾರು ಕೋಟಿ ರೂಪಾಯಿ ನೀರು ಹರಿದೋಯ್ತು, ಸಾವಿರಾರು ಮರಗಳು ಕಡ್ದಾಗೋಯ್ತು, ಬೆಟ್ಟವನ್ನ ಕರಗಿಸಿದಾಯ್ತು. ಯಾರಿಗೋಸ್ಕರ ಈ ಯೋಜನೆ? ಮುಂದಿನ ಹಂತಗಳಲ್ಲಿ ಯೋಜನೆ ಸುಗಮವಾಗಿ ಸಾಗೋದಕ್ಕೆ ಕೇಂದ್ರ ನಿರಂತರ ಸಮನ್ವಯ ಮುಂದುವರಿಸಲಾಗುತ್ತೆ. ಭೂ ಸ್ವಾಧೀನ ಮತ್ತು ಕಾನೂನು ರಾಜ್ಯ ಸರ್ಕಾರ ಸಂಪೂರ್ಣ ಸಹಕಾರ ನೀಡಬೇಕು. ನೀವೇನಾದ್ರು ಸಹಕಾರ ಕೊಟ್ರೆ ರಾಜ್ಯ ಸರ್ಕಾರ ಬಿದ್ದು ಹೋಗುತ್ತೆ. ಪರಿಸರವಾದಿಗಳು ಮಲೆನಾಡನ್ನ ಉಳಿಸ್ಬೇಕು ಅನ್ನೋರು ಖಂಡಿತ ಎದ್ದೇಳಬೇಕು. ಅಘನಾಶಿನಿ ಮತ್ತು ಬೇಡ್ತಿ ನದಿ, ಅಘನಾಶಿನಿ ಮತ್ತು ಬೇಡ್ತಿ ನದಿ ಯೋಜನೆಗೆ ಅಲ್ಲಿಯ ಸಂಸದರು, ಸ್ವಾಮೀಜಿಗಳು, ಬಿಜೆಪಿಯ ಎಲ್ಲ ಬಿಜೆಪಿ ಬೆಂಬಲಿಸ್ತಕ್ಕಂಥ ಎಲ್ಲರೂ ಕೂಡ ಧ್ವನಿ ತೆಗೆದ್ರು. ಅಶೋಕ್, ಮಾಜಿ ಅಡ್ವೊಕೇಟ್ ಜನರಲ್ ಅಶೋಕ್ ಕಾರ್ನಳ್ಳಿ ಪತ್ರಿಕಾಗೋಷ್ಠಿ ಮಾಡಿದ್ರು. ಅಲ್ಲಿಯ ಸ್ವಾಮೀಜಿಗಳು ಪತ್ರಿಕಾಗೋಷ್ಠಿ ಮಾಡಿದ್ರು, ಪರಿಸರವಾದಿಗಳು ಪತ್ರಿಕಾಗೋಷ್ಠಿ ಮಾಡಿದ್ರು. ಈಗ ಆಗುಂಬೆ ಘಾಟನ್ನೇ ಕಡಿತೀವಿ ಅಂದ್ರೆ BY ರಾಘವೇಂದ್ರನ್ಗೆ, ಈ BY ರಾಘವೇಂದ್ರನ್ಗೆ ದುಡ್ಡು ಬೇಕು, ಪ್ರಾಜೆಕ್ಟ್ ಮಾಡಿಸ್ಬೇಕು. ಆದ್ರೆ ಈ BY Raghavendra ಸತ್ತೋಗ್ತಾನೆ, ಇನ್ನೊಂದು 10-20 ವರ್ಷಕ್ಕೆ ಸತ್ತೋಗ್ತಾನೆ ಈ ಮನುಷ್ಯ. ಆದ್ರೆ ಈ ಘಾಟ್ ಉಳಿಸಕ್ ಸಾಧ್ಯವಾ? ಈ ಘಾಟ್ ಸುರಂಗ ಮಾಡೋಕ್ಕೋಸ್ಕರ ಎಷ್ಟು ಮರ ಕಡಿಬೇಕಾಗುತ್ತೆ, ಏನೇನ್ ಮಾಡ್ಬೇಕಾಗುತ್ತೆ? ನೀವು ರಸ್ತೆಯನ್ನು ಘಾಟಲ್ಲಿ ನೀವು ಹೈವೇ ಹಾಕ್ಬೇಕು. ಘಾಟಲ್ಲಿ ನೀವು, ಘಾಟ್ ಅಂದ್ರೆ ಅದು ಎತ್ತರ ಕಡಿದಾದ ಪ್ರದೇಶ, ಅಲ್ಲಿ ನಿಧಾನಕ್ಕೆ ಹೋಗ್ಬೇಕು. ಜನರ ಬೇಡಿಕೆ ಯಾಕೆ, ಏನು, ಯಾವ ಜನ ಕಾಡನ್ನ ಕಡಿದು ಬೆಟ್ಟ ಕಡಿದು ನಿಮ್ಗೆ ಸುರಂಗ ಮಾಡಿ ಈ ಎಲ್ಲ ನಾಶ ಮಾಡಿ ಪರಿಸರ ಅಸಮತೋಲನ ಮಾಡಿ ಅಂತ ಜನ ಕೇಳ್ಕೊತಾ ಇದಾರೆ. ಅಂತ ಜನ ಕೇಳಿದ್ರೆ ಜನ ಅಂತ ಜನಕ್ಕೆ ಆ ಪರಿಸರ ಅವ್ರು ಕಟ್ಟಕ್ ಸಾಧ್ಯವೇ ಅವರು? ಅಂತ ಮರವನ್ನ ಘಾಟನ್ನ ಬೆಳ್ಸಕ್ ಸಾಧ್ಯವೇ ಅವರು? ಯಾವ ಜನ ಅವರು? ರೇ ವಿಜಯೇಂದ್ರನ ರಾಘವೇಂದ್ರ ಯಾರ್ರೀ ಅವರು? ಯಾವ ಜನ ಅವರು? ಬಿಜೆಪಿಯ ನಾಯಕರು, ಬಿಜೆಪಿ ಪರ ಇರ್ತಕ್ಕಂಥ ಪರಿಸರವಾದಿಗಳು, ಬಿಜೆಪಿ ಪರ ಇರ್ತಕ್ಕಂಥ ಪರಿಸರ ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು ಎಲ್ಲರೂ ಕೂಡ ಬೆಂಗಳೂರಿನಲ್ಲಿ ಟನಲ್ ಕೊರಿಬಾರ್ದು. ಹೌದು, ನಾವು ಹೇಳ್ದ ಕೊರಿಬಾರ್ದು ಟನಲ್, ಇದು ಭೂಕಂಪ ಪ್ರದೇಶ, ಇದು ಇಲ್ಲಿ ಕೊರಿಬಾರ್ದು ಅಂತ ಹೇಳಿದ್ರು. IIT ತಜ್ಞರು ಹೇಳಿದ್ರು, ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅವರು ಹೇಳಿದ್ರು. ಹಾಗಾದ್ರೆ ಇಲ್ಲೇ ಕೊರಿಬಾರ್ದು ಅಂದ್ರೆ ಆಗುಂಬೆ ಘಾಟಲ್ಲಿ ಕೊರಿಬೋದಾ? ಆಗುಂಬೆ ಘಾಟಲ್ಲಿ ನಾಶ ಮಾಡ್ಬೋದಾ?
ಸುಲಭನ ಹಂಗಾರೆ ಮಾಡ್ಬಿಡೋದು, ನೀವು ಮಾಡ್ಬಿಡ್ತೀರ ಹಂಗಾರೆ ಆಗುಂಬೆ ಘಾಟ್ ಟನಲ್ ಹಂಗಾರೆ? ಹಂಗ ಒಂದು ಮರನ ಕಡಿಯಲ್ವಾ ನೀವು? ಒಂದು ಮರನ ಕಡಿಯಲ್ವಾ? ಪರಿಸರ ನಾಶ ಆಗಲ್ವಾ ಇದು? ಆಗುಂಬೆನ ದಕ್ಷಿಣ ಕರ್ನಾಟಕದ, ದಕ್ಷಿಣ ಭಾರತದ ಚಿರಾಪುಂಜಿ ಅಂತ ಕರೀತಾರೆ. ರಾಘವೇಂದ್ರ ಅವರೇ, ಇವತ್ತು ಆ ಚಿರಾಪುಂಜಿಯಾಗಿ ಉಳಿದಿದೆಯೇನ್ರಿ ಅದು? ಚಿರಾಪುಂಜಿಯಾಗಿ ಉಳಿದಿದೆಯಾ ಅದು? ಮಳೆ ಬರ್ತಾ ಇದೆಯಾ ಅಲ್ಲಿ? ಎಷ್ಟು ಬೆಳೆಗಳು ನಾಶ ಆಗ್ತಾ ಇದೆ ಇವತ್ತು. ಕೆಲವು ದಿನಗಳಿಂದ ನನ್ನ ಗುರುಗಳು ಗಿರೀಶ್ ಕಾಸರವಳ್ಳಿ ಹೇಳಿದ್ರು, ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು, ತೀರ್ಥಹಳ್ಳಿಯಲ್ಲಿ, ಆಗುಂಬೆ ಘಾಟ್ ಪಕ್ಕದಲ್ಲಿರ್ತಕ್ಕಂಥ ತೀರ್ಥಹಳ್ಳಿಯಲ್ಲಿ ನಾವು ಬೇಸಿಗೆ ಕಾಲದಲ್ಲಿ ಟ್ಯಾಂಕರ್ ಮೂಲಕ ನೀರು ತರಿಸ್ಕೋಬೇಕು ಅಂತ ಹೇಳಿದ್ರು. ಮಿಸ್ಟರ್ ರಾಘವೇಂದ್ರ ಗೊತ್ತಾ ನಿಮ್ಗೆ? ಟ್ಯಾಂಕರ್ ಅಲ್ಲಿ ನೀರು ತರಿಸ್ಕೋತಾ ಇದ್ರೆ ನಿಮ್ ಗತಿ ಏನಾಗಿದೆ ಅಂತ ಗೊತ್ತಾ? ಮಲೆನಾಡಲ್ಲಿ, ದಕ್ಷಿಣ ಭಾರತದ ಚಿರಾಪುಂಜಿಯಲ್ಲಿ ಟ್ಯಾಂಕರ್ ಮೂಲಕ ನೀರು ತರಿಸ್ಕೋಬೇಕು ಅಂತಂದ್ರೆ ಯಾವ ಗತಿಗೆ ತಂದಿಟ್ಟಿದ್ದೀರಿ ನೀವು ರಾಜಕಾರಣಿಗಳು? ಯಾವ ಗತಿಗೆ ತಂದಿಟ್ಟಿದ್ದೀರಾ ನೀವು? ಟ್ಯಾಂಕರ್ ಮೂಲಕ ನೀರು ಬೆಂಗಳೂರಲ್ಲಿ ಓಕೆ, ಬಯಲುಸೀಮೆಯಲ್ಲಿ ಓಕೆ, ಆಯ್ತಪ್ಪ, ಹಿಂದುಳಿದ ಪ್ರದೇಶದಲ್ಲಿ ಓಕೆ, ಆದ್ರೆ ಮಲೆನಾಡು, ದಕ್ಷಿಣ ಚಿರಾಪುಂಜಿ ಕಾಡು, ಪಶ್ಚಿಮ ಘಟ್ಟಗಳು, ಬೆಂಕಿ ಹಾಕ ನಿಮಗೆ. ನೀವೆಲ್ಲ ಈ ರಾಜ್ಯವನ್ನ, ಈ ದೇಶವನ್ನ ಏನ್ ಮಾಡ್ತೀರಾ ಅಂದ್ರೆ ನಿಮ್ಮನ್ನ ನೀವೆಲ್ಲ ಈ ದೇಶದಲ್ಲಿ ಇರ್ಬೇಕಾ ನೀವು ಅಂತ ಹೇಳಿ, ನಿಮ್ಮನ್ನೆಲ್ಲ ಬಿಡ್ಬೇಕಾ ನಿಮ್ಮನ್ನ ಅಂತ ಹೇಳಿ. ನಿಮ್ಮ ಸಂಪತ್ತು ಸಾವಿರಾರು ಕೋಟಿ ರೂಪಾಯಿ ಏರ್ತಾ ಇರುತ್ತೆ, ಆದ್ರೆ ಜನ ಮಾತ್ರ ನೀರಿಲ್ದೆ, ಕಾಡಿಲ್ದೆ ಎಲ್ಲವನ್ನು ಕಳ್ಕೊತಾ ಇರ್ಬೇಕಾಗತ್ತೆ. ಈಗ ನಾವು ಪ್ರತಿದಿನ ನೋಡ್ತೀವಿ, ನಾವು ಕಾಡು, ವನ್ಯಜೀವಿಗಳು ಮತ್ತು ಮಾನವ ಸಂಘರ್ಷ ಆಗ್ತಾ ಇದೆ. ಯಾಕೆ ವನ್ಯಜೀವಿ ಮಾನವ ಸಂಘರ್ಷ ಆಗ್ತಾ ಇದೆ? ಯಾಕೆ ಆ ಪ್ರಾಣಿಗಳಿಗೆ ಜಾಗ ಯಾಕೆ ಜಾಗ ಕಮ್ಮಿ ಮಾಡ್ತಾ ಇದ್ದೀರಾ? ಎಲ್ಲಿ ಹೋಗ್ಬೇಕು ಪ್ರಾಣಿಗಳು? ನಿಮ್ ಮನೆಗೆ ನುಗ್ಗಿಸ್ಬೇಕಾ? ಎಲ್ಲ ನುಗ್ಗಿಸ್ಬೇಕು? ಸೊ ನಾವು ಈ ವ್ಯವಸ್ಥೆಯನ್ನ ನಾವು ಎಲ್ಲಿಗೆ ಹೋಗಿ ನಿಲ್ಪಿಸ್ತೀವಿ? ಈ ಯೋಜನೆಯಿಂದ ಬೇಕಾದಷ್ಟು ಯೋಜನೆ ಸಿಗುತ್ತೆ ಅವ್ರಿಗೆ, ಫಂಡ್ ಸಿಗುತ್ತೆ, ಕಮಿಷನ್ ಸಿಗುತ್ತೆ. ಆದ್ರೆ ಆಗುಂಬೆ ಘಾಟ್ ಉಳಿಯುತ್ತಾ? ಆಗುಂಬೆ ಕಾಡು ಉಳಿಯುತ್ತಾ? ನಿತ್ಯ ಹರಿದ್ವರ್ಣ ಕಾಡು ಅದು, ನಿತ್ಯ ಹರಿದ್ವರ್ಣ ಕಾಡು. ದಕ್ಷಿಣ ಚಿರಾಪುಂಜಿ, ದಕ್ಷಿಣ ಚಿರಾಪುಂಜಿ ಕಾಡನ್ನು ಉಳಿಸಿ, ಮಳೆಯ ಕಾಡನ್ನು ಉಳಿಸಿ, ಹಸಿರು ಕಾಡನ್ನು ಉಳಿಸಿ, ಮುಂದಿನ ತಲೆಮಾರಿಗೆ ಹಸಿರನ್ನ ಉಳಿಸಿ. ನಿಮ್ಮ ಹೈವೇ ಬೇಕಾಗಿಲ್ಲ. ಎಲ್ಲಿ ಅಗತ್ಯ ಇದೆಯೋ ಅಲ್ಲಿ ಸೂಪರ್ ಸ್ಪೆಷಾಲಿಟಿ 100 ಕೋಟಿ ರೂಪಾಯಿ ಆಸ್ಪತ್ರೆ ಮಾಡಿ ನೀವು. ನಿಧಾನಕ್ಕೆ ಹೋಗೋಣ, ಬೆಟ್ಟದ ಮೇಲೆ ನಿಧಾನಕ್ಕೆ ಹೋಗೋಣ.
ನಾವು ಸಮತಟ್ಟಾದ ಬಯಲು ಪ್ರದೇಶದಲ್ಲೇ ನಾವು ಹೋಗಿ ಬೇಕಾದ 100-120 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗಿ ನಾವು ಆತ್ಮಹತ್ಯೆ ಮಾಡ್ಕೋತೀವಿ, ಅಂದ್ರೆ ಆಕ್ಸಿಡೆಂಟ್ ಮಾಡ್ಕೋತೀವಿ ನಾವು. ಸೊ ಖಂಡಿತ ಸುರಂಗ ಬೇಡ. ಈ ಸುರಂಗ ಮಾಡಿದ್ರೆ ಖಂಡಿತ ಆ ಸುರಂಗದಲ್ಲಿ ನಿಮ್ಮನ್ನ ಮುಳುಗಿಸಿ ಜನ ನಿಮ್ಮನ್ನ ಆ ಸುರಂಗದಲ್ಲಿ ನಿಮ್ಮನ್ನ ಸಮಾಧಿ ಮಾಡಿಬಿಡ್ತಾರೆ. ಎಚ್ಚೆತ್ಕೊಳ್ಳಿ ರಾಘವೇಂದ್ರ ಮತ್ತು ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೆ ಪರ್ಮಿಷನ್ ಕೊಡಬಾರ್ದು ಇದಕ್ಕೆ. ಸೊ ನಾವು ಅಲ್ಲಿ ಆಗುಂಬೆ ತೀರ್ಥಹಳ್ಳಿಲಿ ಪರಿಸರವಾದಿಗಳಿದ್ದಾರೆ. ಎಲ್ಲ ಪರಿಸರವಾದಿಗಳನ್ನ, ರಾಜ್ಯದ ಎಲ್ಲ ಪರಿಸರವಾದಿಗಳನ್ನ ನಾವು ಬಡದೆಬ್ಬಿಸ್ತೀವಿ. ಖಂಡಿತ ಈ ಪ್ರಾಜೆಕ್ಟ್ ಆಗೋದಕ್ಕೆ ಬಿಡಲ್ಲ, ಆಗುಂಬೆ ನಾಶ ಆಗೋದಕ್ಕೆ ಬಿಡಲ್ಲ, ದಕ್ಷಿಣ ಚಿರಾಪುಂಜಿ ನಾಶ ಆಗೋದಕ್ಕೆ ಬಿಡಲ್ಲ. ಇಲ್ಲಿಯ ಜನ ಇಲ್ಲೇ ನೀರು ಮಳೆ ನೀರು ಬರ್ಲಿಲ್ಲ ಅಂತಂದ್ರೆ, ಇಲ್ಲೇ ಮಳೆ ಬರ್ಲಿಲ್ಲ ಅಂತಂದ್ರೆ ಈ ರಾಜ್ಯಕ್ಕೆ ಇನ್ನೆಲ್ಲಿ ಮಳೆ ಆಗುತ್ತೆ? ಈ ರಾಜ್ಯಕ್ಕೆ ಇನ್ನೆಲ್ಲಿ ಮಳೆ ಆಗುತ್ತೆ? ರಾಘವೇಂದ್ರ ಎಚ್ಚರಿಕೆ, ಬರ್ತಾ ಇದೀವಿ ನಾವು. ನೀವು ಅದ್ ಹೆಂಗ್ ಪ್ರಾಜೆಕ್ಟ್ ಮಾಡ್ತೀರಾ ನೋಡ್ತೀವಿ. ನಮಸ್ಕಾರ, ಕಾಯ್ತಾ ಇರಿ.